ಜೋಯಿಡಾ ತಾಲೂಕಿನ ಉಳವಿ ಹತ್ತಿರದ ಶಿವಪುರ ಗ್ರಾಮದ ಬಸವಧಾಮದಲ್ಲಿ ಬಸವಾದಿ ಪ್ರಮಥರ ವಿಶ್ವತೋಮುಖ ಚಿತ್ಕಾಯ ಸ್ವರೂಪಗಳ ಅನಾವರಣ ಕಾರ್ಯಕ್ರಮ 2 ದಿನ ನಡೆಯಿತು. ಕರ್ನಾಟಕ ಸಾಂಸ್ಕೃತಿಕ ನಾಯಕ ಮಹಾಮಾನವತಾವಾದಿ ಗುರು ಬಸವಣ್ಣನವರು ಸಂವಿಧಾನ ಶಿಲ್ಪಿಗಳು. ಇವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕ, ಪ್ರಜಾಪ್ರಭುತ್ವದ ತಾಯಿನಾಡು ಭಾರತ, ಪ್ರಜಾಪ್ರಭುತ್ವದ ಜನಕ ಚನ್ನಬಸವಣ್ಣ ಎಂದು ಕೇಂದ್ರ ಸರ್ಕಾರ ಘೋಷಣೆ ಮಾಡಲು ಒತ್ತಾಯಿಸಿ ಮಾಡಬೇಕಾಗಿದೆ. ಭಾರತದ ಸಂವಿಧಾನ ಶರಣರ ಸಂವಿಧಾನದಿಂದಲೇ ರಚನೆಯಾಗಿದೆ ಎಂದು ಹೇಳಿದ್ರೆ ತಪ್ಪಾಗಲಾರದು ಎಂದು ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಬಸವಕುಮಾರ್ ಪಾಟೀಲ್ ಹೇಳಿದರು. 12ನೇ ಶತಮಾನದಲ್ಲಿ ಶಿವಶರಣರು ಉಳುವಿಗೆ ಬಂದು ಕಾಡಿನಲ್ಲಿ ತಂಗಿದ್ದರು. ಇದರ ಫಲವಾಗಿ ಇಂದು ಅನೇಕರು ಪಾದಯಾತ್ರೆ ಮಾಡಿ ಉಳುವಿಗೆ ಬರ್ತಿದ್ದಾರೆ. ಬಸವ ಮಠದಲ್ಲಿ 12 ಶರಣರ ಚಿತ್ಕಾಯ ಸ್ವರೂಪಗಳ ಅನಾವರಣ ಮಾಡಲಾಗಿದೆ ಎಂದು ಚನ್ನಬಸವಾನಂದ ಸ್ವಾಮೀಜಿ ಶಿವಪುರ ಹೇಳಿದ್ರು. ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿ ಮಾತನಾಡಿದರು. ಕನ್ನಡ ನಾಡಿನಿಂದ 60ಕ್ಕೂ ಹೆಚ್ಚು ಸ್ವಾಮೀಜಿಗಳು ಭಾಗಿಯಾಗಿದ್ದರು. ಮಹಾಮಾನವತಾವಾದಿ ಗುರು ಬಸವಣ್ಣನವರ ಬಗ್ಗೆ ಮಾತನಾಡಿದರು. ಬಸವ ಭಾರತ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು. ವೇದಿಕೆಯಲ್ಲಿ ಯೋಗ ಪ್ರದರ್ಶನ ಮಾಡಲಾಯಿತು. ಸಾವಿರಾರು ಭಕ್ತರಿಗೆ ಅನ್ನದಾಸೋಹ ವ್ಯವಸ್ಥೆ ಮಾಡಲಾಯಿತು. ವೇದಿಕೆಯಲ್ಲಿ ಬಸವೇಶ್ವರ ಮಾತಾಜಿ, ಶ್ರೀ ಬಸವಧಾಮ ಅತ್ತಿವೇರಿ, ಸಿದ್ದರಾಮೇಶ್ವರ ಸ್ವಾಮಿ ಬಸವ ಕಲ್ಯಾಣ, ಸಿದ್ದಲಿಂಗ ಸ್ವಾಮೀಜಿ ನೇಲೋಗಿ, ಚಿನ್ಮಯ ಸ್ವಾಮಿಗಳು ಬಾಳೆಕುಂದ್ರಿ ಬೆಳಗಾವಿ, ಟಿಎಸ್ ಪಾಟೀಲ್, ಉಳವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮುಕಾಶಿ ಮುಂತಾದವರು ಇದ್ದರು. ಅನ್ನಪೂರ್ಣ ಹೊಸಪೇಟೆ ಸ್ವಾಗತಿಸಿದ್ರು. ಶಶಿಧರ್ ಭದ್ರಾವತಿ ವಂದಿಸಿದ್ರು. ಉಳವಿ ಶಿವಪುರದ ಬಸವಧಾಮದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು, ಆರ್ವಿ ದೇಶಪಾಂಡೆ ಶಾಸಕರು, ಎಂಬಿ ಪಾಟೀಲ್ ಕೈಗಾರಿಕೆ ಸಚಿವರು, ಶಿವರಾಮ್ ಹೆಬ್ಬಾರ್ ಶಾಸಕರು ಯಲ್ಲಾಪುರ ಇವರ ಹೆಸರು ಇದ್ರೂ ಯಾರೂ ಕೂಡ ಕಾರ್ಯಕ್ರಮಕ್ಕೆ ಬಾರದೇ ಇರೋದು ಶಿವಶರಣರು ಅಸಮಾಧಾನ ವ್ಯಕ್ತಪಡಿಸಿದ್ದು ಕಂಡುಬಂತು. ದಾಂಡೇಲಿಯ ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಕ್ರೀಡಾ ಮತ್ತು ಸಾಂಸ್ಕೃತಿಕ ವಿಭಾಗದ ಆಶ್ರಯದಲ್ಲಿ ನಟರಾಜ್ಯ ನಾಟ್ಯ ಸಂಘದ ಕಲಾವಿದರಿಂದ ದೇವರು ಕೊಟ್ಟ ತಂಗಿ ಎಂಬ ಸಾಮಾಜಿಕ ನಾಟಕ ಹಳೆ ನಗರಸಭೆ ಮೈದಾನದಲ್ಲಿ ಪ್ರದರ್ಶನಗೊಂಡಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ದಾಂಡೇಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್, ಇಂದಿನ ಸಿನಿಮಾ, ಕಿರುಚಿತ್ರ ಸೇರಿದಂತೆ ಹಲವಾರು ಮನರಂಜನೆಗಳ ಮೂಲವೇ ರಂಗಭೂಮಿ ಕ್ಷೇತ್ರವಾಗಿದೆ. ಈ ರಂಗಭೂಮಿ ಹಾಗೂ ನಾಟಕ ಇದು ಪ್ರತಿಯೊಬ್ಬರ ಮನುಷ್ಯನ ಬದುಕಿನ ಪ್ರತಿಬಿಂಬವಾಗಿದೆ ಎಂದರು.
ಕ್ರಿಯೇಟ್ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಅವರು ಹೂಗಾರ್ ಸರ್ ಇದ್ರು, ಎಲ್ಲ ಹೂಗಾರ್ ಸರ್ ನಾಟಕ ರಚನೆ HN Hugar sir ಇದ್ರು ಅವರು. ಆನಂತರ ನಮ್ಮ ಚಿತ್ರಗಿ ಸರ್ ಒಬ್ರು ಇದ್ರು, ದುತ್ತರಗಿ ಸರ್ ಒಬ್ರು. ಒಳ್ಳೆ ನಾಟಕಗಳನ್ನ ಕೊಟ್ಟರು. ಸಾಮಾಜಿಕವಾಗಿ ನಾಟಕಗಳನ್ನ, ಮೌಲ್ಯಾಧಾರಿತವಾದಂತಹ ಪಾತ್ರಗಳನ್ನ ಕ್ರಿಯೇಟ್ ಮಾಡಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂತಹ ಪಾತ್ರಗಳನ್ನ ಸೃಷ್ಟಿ ಮಾಡಿ ನಮಗೆಲ್ಲ ನೀಡಿದ್ದಾರೆ, ಉಣಬಡಿಸಿದ್ದಾರೆ ಅವರೆಲ್ಲ. ಜೊತೆಗೆ ನಾವು ಈ ನಾಟಕಗಳನ್ನ ನೋಡಬೇಕಾದ್ರೆ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿಗಳು ಮತ್ತು ಪಂಚಾಕ್ಷರಿ ಗವಾಯಿಗಳನ್ನ ನಾವು ನೆನೆಸಲೇಬೇಕು.
ಇದಕ್ಕೆ ಮೂಲ ನಾಟಕಕ್ಕೆ ಮೂಲ ಜೀವಾಳ ಅಂದ್ರೆ ಪಂಚಾಕ್ಷರಿ ಗವಾಯಿಗಳು, ಅವ್ರ ನಂತರ ಪುಟ್ಟರಾಜ್ ಗವಾಯಿಗಳು, ಈಗ ಕಲ್ಲಯ್ಯಜ್ಜವರಿದ್ದಾರೆ ಮಠದಲ್ಲಿ.
ಅತಿಥಿಗಳಾಗಿದ್ದ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಹಿರಿಯ ಸಾಹಿತಿ ಶ್ಯಾಮಂ ಕೃಷ್ಣರಾಯ, ಕಾಗದ ಕಂಪನಿಯ ಹಿರಿಯ ಅಧಿಕಾರಿಗಳಾದ ವೇಲು ವೆಂಕಟೇಶ್, ವಿಜಯ್ ಮಹಾಂತೇಶ್, ರಾಘವೇಂದ್ರ, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ದಾಂಡೇಲಿ ತಾಲೂಕಾಧ್ಯಕ್ಷ ನಾರಾಯಣ್ ನಾಯ್ಕ್, ಹಿರಿಯ ರಂಗಭೂಮಿ ಕಲಾವಿದರು, ಸಾಹಿತಿಗಳು ಆದ ಗುಂಡಪ್ಪ ಗೂಳೂರ್, ಮುರ್ತುಜಾ ಹುಸೇನ್ ಆನೆಹೊಸೂರು, ನಟರಾಜ್ ನಾಟ್ಯ ಸಂಘದ ಅಧ್ಯಕ್ಷ ಹನುಮಂತ ಕಾರ್ಗಿ, ಕಾರ್ಯದರ್ಶಿ ರಾಜೇಶ್ ಸಾಬ್ ಕೇಸನೂರ್ ಮುಂತಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದು ಶುಭ ಕೋರಿದ್ರು. ಕಾಗದ ಕಂಪನಿಯ ತಾಂತ್ರಿಕ ವಿಭಾಗದ ಉಪಾಧ್ಯಕ್ಷ ಅನುಜ್ ಕುಮಾರ್ ತಾಯಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ್ರು. ಕಲಾವಿದ ಹನುಮಂತ್ ಕುಂಬಾರ್ ನಿರೂಪಿಸಿದ್ರು. ನಂತರ ಪ್ರದರ್ಶನಗೊಂಡ ದೇವರು ಕೊಟ್ಟ ತಂಗಿ ಎಂಬ ಸಾಮಾಜಿಕ ಕೌಟುಂಬಿಕ ನಾಟಕ ಸೇರಿದ ಸಹಸ್ರಾರು ಪ್ರೇಕ್ಷಕರ ಮನರಂಜಿಸುವಲ್ಲಿ ಯಶಸ್ವಿಯಾಯಿತು. ಕಲಾವಿದರಾದ ಶ್ರೀಮಂತ ಮದರಿ, ಮುರ್ತುಜಾ ಹುಸೇನ್, ಹನುಮಂತ ಕಾರಗಿ, ಸುರೇಶ್ ಕುರ್ಡೇಕರ್, ಎಸ್ಎಸ್ ಮಠಪತಿ, ಪ್ರವೀಣ್ ಕುಮಾರ್ ಸುಲಾಖೆ, ನಾಗೇಶ್ ನಾಯ್ಕ್, ಗಿರೀಶ್ ಶಿರೋಡ್ಕರ್, ಬಸವರಾಜ್ ಕುಡಚಿ, ಸ್ತ್ರೀ ಪಾತ್ರದಲ್ಲಿ ಗದಗದ ಕಲಾಶ್ರೀ, ಬೈಲಹೊಂಗಲದ ಮೀನಾಕ್ಷಿ, ಹುಬ್ಬಳ್ಳಿಯ ಲತಾಶ್ರೀ ಮುಂತಾದವರು ನಾಟಕದಲ್ಲಿ ಮನೋಜ್ಞ ಅಭಿನಯ ನೀಡಿದ್ರು. ನಾಟಕದ ಕಥಾ ಸಂಚಾಲಕರಾಗಿ ಲಿಂಗರಾಜ್ ಕುದರಿ, ಭೀಮಾಶಂಕರ್ ಅಜನಾಳ್ ಕಾರ್ಯನಿರ್ವಹಿಸಿದ್ದರು.
ಈಗ ನನಗೆ ಊಟ ಮಾಡಿಸಿದೀನಿ ಬದುಕೊಂತಿ, ಇಲ್ಲ ಮಗಳ ನನ್ನ ಕೈಯಾಗ ಸತ್ತ ಹೋಗ್ತಿ.
ಈ ನಮ್ಮ ಅಪ್ಪಗ ನಿಮ್ಮಪ್ಪಗ ಈ ನಮೂನಿ ಮಾಡಿದ್ರ ಏನು ಮಾಡ್ಲಿ? ನಿನಗೆ ಚಾ ಕುಡಿಸ್ಬೇಕಾ? ಕುಡಿಸ್ತೇನೆ. ಆ ಹನುಮಂತ ಕಾರಿಗೆ ಹೇಳಿ ಹೇಳಿ ಸಾಕಾತು, ಎಲ್ಲರ ಚಾ ತರಿಸು ಅಂತೇಳಿ. ಅದು ತರುವ ಊಟ ತಂದ್ರೆ ಅದು ತರಿಸಲ್ಲ, ಊಟ ತಂದಿಟ್ಟಾರ ಉಣ ಅಂತ ಕಾಣಲಿಲ್ಲ.
ಬಾಯಪ್ಪ, ನಾನು ನೀನು ಊಟ ಮಾಡೋಣ.
ನಡಿ ನಡಿ, ನಾವು ಊಟ ಮಾಡ್ಬೇಕು.
ಕುಣಬಿ ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಿ ಜೋಯಿಡಾ ತಹಶೀಲ್ದಾರ್ ಕಚೇರಿ ಎದುರು ಜಿಲ್ಲಾ ಕುಣಬಿ ಸಮಾಜ ಹಾಗೂ ತಾಲೂಕು ಸಮಿತಿಗಳ ಸಹಕಾರದೊಂದಿಗೆ ಉಪವಾಸ ನಡೆಸುವುದಾಗಿ ತಹಶೀಲ್ದಾರರಿಗೆ ಜಿಲ್ಲಾ ಕುಣಬಿ ಸಮಾಜದಿಂದ ಮನವಿ ನೀಡಲಾಯಿತು. ಕಳೆದ 20 ವರ್ಷಗಳಿಂದ ಕುಣಬಿ ಸಮಾಜ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಹೋರಾಟ ಮಾಡುತ್ತಲೇ ಬಂದಿದೆ. ರಾಜ್ಯ ಸರ್ಕಾರ ಅಕ್ಟೋಬರ್ 10, 2017ರಂದು ಕೇಂದ್ರದ ಆರ್ಜಿಐಗೆ ವರದಿ ಸಲ್ಲಿಸಿದೆ. ಕಳೆದ ವರ್ಷ ಜನವರಿ 20, 2023ರಂದು ಜಿಲ್ಲಾ ಕುಣಬಿ ಸಮಾಜದಿಂದ ಪಾದಯಾತ್ರೆ ಮಾಡಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಂತೆ ಆಗ್ರಹಿಸಲಾಗಿತ್ತು. ಜನವರಿ 20ರಂದು ಮನವಿ ನೀಡಿ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಹೋರಾಟ ರೂಪಿಸುವ ಎಚ್ಚರಿಕೆ ನೀಡಲಾಗಿತ್ತು. ಹಲವು ಬಾರಿ ಕುಣಬಿ ನಿಯೋಗ ದೆಹಲಿಗೆ ಹೋಗಿ ಕೇಂದ್ರ ಸರ್ಕಾರಕ್ಕೆ ವಿನಂತಿಸಿದೆ. ಆದರೂ ಕುಣಬಿಗಳನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸದೆ ಅನ್ಯಾಯ ಮಾಡಲಾಗಿದೆ. ಹೀಗಾಗಿ ಫೆಬ್ರವರಿ 19ರಂದು ಜೋಯಿಡಾ ತಹಶೀಲ್ದಾರ್ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ಕೈಗೊಳ್ಳುವುದಾಗಿ ತಹಶೀಲ್ದಾರ್ ಮಂಜುನಾಥ್ ಮುನ್ನೊಳ್ಳಿಯವರಿಗೆ ಜಿಲ್ಲಾ ಕುಣಬಿ ಸಮಾಜದಿಂದ ಮನವಿ ನೀಡಲಾಗಿದೆ. ಪ್ರಮುಖರಾದ ಅಧ್ಯಕ್ಷ ಸುಭಾಷ್ ಗಾವಡ, ಚಂದ್ರಶೇಖರ್ ಸಾವರ್ಕರ್ ಕಾರ್ಯದರ್ಶಿ, ಅಜಿತ್ ಮಿರಾಶಿ ತಾಲೂಕಾ ಕೂಸಾ ಅ, ವಿಷ್ಣು ಡೇರೇಕರ್ ಕಾರ್ಯದರ್ಶಿ, ಚಂದ್ರಿಮಾ ಮಿರಾಶಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಜೋಯಿಡಾ, ಸಮೀರ್ ತವಡ್ಕರ್ ಸದಸ್ಯರು ಗ್ರಾಮ ಪಂಚಾಯತ್ ನಾಗೋಡ, ಮಾಬಳು ಕುಂಡಲ್ಕರ್, ಮಹಾಬಲೇಶ್ವರ್ ಕಾಜುಗಾರ್, ಪ್ರೇಮಾನಂದ್ ವೆಳಿ, ಪಾಪು ಗಾವಡ, ಪ್ರಭಾಕರ್ ವೆಳಿಪ, ಪಾಂಡುರಂಗ ಗಾವಡ, ದಯಾನಂದ್ ಮಿರಾಶಿ, ತುಕಾರಾಂ ಮಿರಾಶಿ, ಮಾಳು ಸೋಲೇಕರ್, ದಿವಾಕರ್ ಕುಂಡಲ್ಕರ್ ಮುಂತಾದವರು ಇದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಶ್ರೀ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ, ಉತ್ತರ ಕನ್ನಡ ಪ್ರಸ್ತುತಪಡಿಸುವ 24 ಕ್ಯಾರೆಟ್ 999 ಗೋಲ್ಡ್ ಪ್ಲೇಟೆಡ್ ರಾಮ ಮಂದಿರ.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ, ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ 5,900ರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ 9482910747, 8150933676, landline 08382265933, 08382265333.